ತಾಯಿ ತಂದೆಯ ಸೇವೆಯ ಯೋಗ. ವೇದ ಸಾರುವ ದೇವರೇ ತಾಯಿ, ಜ್ಞಾನದಾತ ಗುರುದೇವನೇ ತಂದೆ. ವೇದ ಸಾರುವ ತಾಯಿಯೇ ದೇವಿ, ಜ್ಞಾನದಾತ ಗುರುದೇವನೇ ತಂದೆ. ಪ್ರೇಮ ಸಾಗರ ಮೂರ್ತಿಯವರ ಕಾಂಬೆನೆ ಕಡು ಪಾಪಿ ನಾನು. ಪ್ರೇಮ ಸಾವರ ಕಾಂಬೆನೆ ಕಡು ಪಾಪಿ ನಾನು. ತಾಯಿ ತಂದೆಯ ಸೇವೆಯ ಯೋಗ ಬರಬಾರದೆ ಬರಬಾರದೆ ಈ ಬಾಳಿನಲ್ಲಿ ಬೇಗ, ತಾಯಿ ತಂದೆಯ ಸೇವೆಯ ಯೋಗ. ನಾನು ಮಮದ ಒರೆಯ ಇನ್ನಾದರೂ ಈ ಲೋಕದಲ್ಲಿ ಗೆಲುವ, ನಾನು ಮಾಡಿದ ಇನ್ನಾದರೂ ಈ ಲೋಕದಲ್ಲಿ ಒಲುವ. ಧಾರೆ ಧಾರೆ ಕಂಬನಿಯು ಬೀಳ್ದೋ, ಪಾಪಿಯು ನೀನು ಫಲ ಭೋಗಿಸೋ ಎಂದೋ, ಪಾಪಿಯು ನೀನು ಫಲ ಭೋಗಿಸೋ ಎಂದು, ಸಾರಿ ಏಳುತ್ತ ಜಾರುತ್ತಿಹುದು, ಸಾರಿ ಏಳುವ ಜಾರುತ್ತಿಹುದು, ಶಾಂತಿಯ ನೆಲೆಯೊಂದ ಕಾಣೆ. ತಾಯಿ ತಂದೆಯ ಸೇವೆಯ ಯೋಗ ಬರಬಾರದೆ ಬರಬಾರದೆ ಈ ಬಾಳಿನಲ್ಲಿ ಬೇಗ, ತಾಯಿ ತಂದೆಯ ಸೇವೆಯ ಯೋಗ. ಯೋಗ ಆ ಯೋಗ ಆ. ಅಂತಹ ತಂದೆಯನ್ನು ಕಳೆದುಕೊಂಡಿರ್ತಕ್ಕಂಥ ಆ ಮಕ್ಕಳಿಗೆ ತನ್ನ ತಂದೆ ತಾನು ಎಲ್ಲೇ ಇದ್ದರೂ ಕೂಡ ಸ್ವರ್ಗದಲ್ಲಾಗಲಿ ಶಿವನ ಪಾದದಡಿಯಲ್ಲಾಗಲಿ ತಾನು ನಿಂತು ಆ ಮಕ್ಕಳಿಗೆ ಆಶೀರ್ವಾದವನ್ನು ಮಾಡಲಿ ಅಂತ ಹೇಳ್ತಾ ಇಲ್ಲಿ ಕಥಾಭಾಗದ ಕಡೆ ಬರೋದಾದರೆ, ಯಾವ ಬದರಿಕಾಶ್ರಮದಲ್ಲಿ ಅತ್ರಿ, ಭಾರದ್ವಾಜ, ಕಣ್ವ, ಪರಾಶರ, ಅಂಬರೀಷ, ಶುಕ, ಸನಕ, ಸನಂದಾದಿ ಮಹರ್ಷಿಗಳು, ಗೌತಮ, ಜಾಬಾಲಿ, ಇನ್ನು ಮಹಾ ಮಹಾ ಎಲ್ಲ ಋಷಿಗಳು ಕೂಡ ಗಂಗೆಯೊಳಗೆ ಮಿಂದು, ಅಂದರೆ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಜಟಾಮುಕುಟವನ್ನು ಕಟ್ಟಿಕೊಂಡು ರುದ್ರಾಕ್ಷ ಸರವನ್ನು ಹಾಕಿಕೊಂಡು ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಎಂಬುದಾಗಿ ಎಲ್ಲರೂ ಕೂಡ ತಾವು ಬರ್ತಾ ಇದ್ರೆ ಒಂದೆಡೆ ಕುಳಿತು ಯೋಚನೆ ಮಾಡ್ತಾ ಇದ್ದಾರೆ, ಚಿಂತನೆ ಮಾಡ್ತಾ ಇದ್ದಾರೆ, ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಏನ್ ಚರ್ಚೆ ಮಾಡ್ತಾರೆ ಋಷಿಗಳು, ಜ್ಞಾನಿಗಳು, ಮಹರ್ಷಿಗಳೆಲ್ಲ? ನಾಳೆ ಗೋಕುಲಾಷ್ಟಮಿ, ಕೃಷ್ಣ ಪರಮಾತ್ಮ ಹುಟ್ಟಿದಂಥ ದಿವಸಕ್ಕೆ ಅಂತೀವಿ, ರಾಮ ಹುಟ್ಟಿದಂಥ ದಿವಸಕ್ಕೆ ರಾಮನವಮಿ, ಹನುಮಂತ ದೇವರು ಹುಟ್ಟಿದಂಥ ದಿವಸಕ್ಕೆ ಹನುಮ ಜಯಂತಿ. ಈ ರೀತಿ ಮಹನೀಯರು ಅವತಾರ ಮಾಡತಕ್ಕಂಥ ಒಂದೊಂದು ದಿನಕ್ಕೂ ನಾವು ಒಂದೊಂದು ಹೆಸರನ್ನು ಇಟ್ಟು ಆ ದಿನ ನಾವು ಪೂಜಿಸಿ ಪುನೀತರಾಗ್ತಕ್ಕಂಥದ್ದು. ಭಗವಂತ ಶ್ರೀಕೃಷ್ಣ ಪರಮಾತ್ಮ ಈಗ ತಾನೇ ಮಹಾಭಾರತ ಕುರುಕ್ಷೇತ್ರದ ಯುದ್ಧವನ್ನು ಮುಗಿಸಿ ದ್ವಾರಿಕೆಯಲ್ಲಿ ಹಾಯಾಗಿ ಹೋಗಿ ಸೇರಿದ್ದಾನೆ. ನಾಳೆ ಗೋಕುಲಾಷ್ಟಮಿ ಆದ್ದರಿಂದ ನಾವು ಅವನ ಪಾದಪೂಜೆಯನ್ನು ಮಾಡಿದೆಯಾದರೆ ನಮಗೆ ಪುಣ್ಯ ಬರುತ್ತೆ, ನಾವೆಲ್ಲರೂ ಪುನೀತರಾಗ್ತೀವಿ. ಬನ್ನಿ ನಾವೆಲ್ಲರೂ ಭಗವಂತನನ್ನು ಕರ್ಕೊಂಬರೋಣ ಅಂತ ಹೇಳಿ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಅಂತ ಆ ಆಸ್
ಓಂ ನಮಃ ಶಿವಾಯ.
ಹರ ಓಂ ನಮಃ ಶಿವಾಯ ಹರ ಹರ ಶಿವ ಶಿವ ಗಿರಿಜಾ ರಮಣ ಓಂ ನಮಃ ಶಿವಾಯ ಹರ ಓಂ ನಮಃ ಶಿವಾಯ. ದೋಷನಾಶ ಈಶ ಗಿರಿಜೇಶ ಭಸ್ಮಾಂಗ ಭೂಷ ಅಲ್ವೇ? ದೋಷನಾಶ ಈಶ ಗಿರಿಜೇಶ ಭಸ್ಮಾಂಗ ಭೂಷ ಸುರವರ ನಟವರ ಗಿರಿಜಾ ರಮಣ ಸುರವರ ನಟವರ ಗಿರಿಜಾ ರಮಣ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹರ ಓಂ ನಮಃ ಶಿವಾಯ.
ಎಂಬುದಾಗಿ ಎಲ್ಲರೂ ಶಿವಧ್ಯಾನ ಮಾಡ್ತಕ್ಕಂಥ ಸಂದರ್ಭ ಅಂತರಿಕ್ಷದಲ್ಲಿ ಬರ್ತಾ ಇದ್ದಾರೆ ನಾರದರು. ನಾರಾಯಣ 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 ದಿಢೀರಲ್ಲಿ ಇಳಿದ್ರು. ನಾರದ ಮಹಾತ್ಮರನ್ನ ಕಂಡೊಡನೆ ಎಲ್ಲರೂ ಕೂಡ ಕೈ ಮುಗಿದು ಅಂಜಲಿಬದ್ಧರಾಗಿ ನಿಂತು ನಮೋ ನಮೋ ಬ್ರಹ್ಮ ಪುತ್ರ. ಎಲ್ಲರಿಗೂ ಆಶೀರ್ವಾದ ಮಾಡೋರು, ದೀರ್ಘ ಆಯುಷ್ಮಾನ್ ಭವ ಅಂದ್ರೆ ನಿಮ್ಗೆ ಆಯುಷ್ ಹೆಚ್ಚಾಗಲಿ ಕಣಯ್ಯ. ಎಲ್ಲರಿಗೂ ಆಶೀರ್ವಾದ ಮಾಡಿದಾಗ ನಾರದರು ನೋಡಿದ್ರು, ಓಹೋ ಮಹಾ ಮಹಾ ಭಾವರಾಗ್ತಕ್ಕಂಥ ಋಷಿಮುನಿಗಳೆಲ್ಲ ಎಲ್ಲೋ ಪ್ರಯಾಣ ಮಾಡ್ದಾಗಿದೆಯಲ್ಲಪ್ಪ, ಎಲ್ಲಿ ಹೊರಟಿದ್ದೀರಾ? ನಾರದರೆ, ನಾಳೆ ಗೋಕುಲಾಷ್ಟಮಿ ಅಲ್ಲವೇ? ಹೌದು, ಸತ್ಯವಾದ ಮಾತು.
ಈಗ ತಾನೇ ಭಗವಂತ ಶ್ರೀಹರಿ ಆ ಗೋವಿಂದ ರುಕ್ಮಿಣಿಪತಿ ದ್ವಾರಕೆಯಲ್ಲಿ ಹಾಯಾಗಿದ್ದಾನೆ. ನಾವು ಹೋಗಿ ಆ ಭಗವಂತನಲ್ಲಿಗೆ ಕರೆತಂದು ಕುಳ್ಳಿರಿಸಿ ಪಾದಪೂಜೆಯನ್ನು ಮಾಡಿ ಧನ್ಯರಾಗೋಣ ಅಂತ ಹೊರಟಿದ್ದೀವಿ ಸ್ವಾಮಿ. ನಾರಾಯಣ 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 ಅಂತ ನಗಕ್ಕೆ ಶುರು ಮಾಡ್ಬಿಟ್ರು ನಾರದರು. ಯಾಕೆ ಸ್ವಾಮಿ ಹಿಂಗೆ ನಗ್ತೀರಾ? ಇನ್ನೇನಯ್ಯ ನಿಮ್ಮ ತಲೆಯಲ್ಲಿ ಬುದ್ಧಿ ಆಯ್ತೋ ಎಮ್ಮೆ ಲದ್ದಿ ಆಯ್ತೋ? ಯಾಕೆ ಗುರುಗಳೇ ಹಿಂಗೆ ಬೈತೀರಾ? ಅಲ್ಲಪ್ಪ, ನೀವೆಲ್ಲರೂ ಹೋಗಿ ಕರ್ಕೊಂಬರೋದು, ಆಮೇಲೆ ಎಲ್ಲರೂ ಸೇರ್ ಪೂಜೆ ಮಾಡೋದು, ಇದು ಯಾವ ನ್ಯಾಯವಯ್ಯ? ನಿಮ್ಮಲ್ಲಿ ಯಾರಾದರೂ ಅಗ್ರಗಣ್ಯರಾಗ್ತಕ್ಕಂಥವ್ರು ಒಬ್ಬರು ಹೋದ್ರೆ ಸಾಲದೆ? ಅದು ನಿಜನೇ, ನಮಗೆ ಇದಿಷ್ಟು ಇದುವರೆಗೂ ಇದು ಒಳ್ಳೆಯದೇ ಇಲ್ವಲ್ಲ.
ಹ್ಮ್
ನಾರದರು ಸುಳ್ಳು ಹೇಳಲ್ಲ, ಅಲ್ಲ ಹೇಳ್ತಾರೆ, ಅದು ಹೆಚ್ಚಾಗಿ ಹೇಳಲ್ಲ.
ಸ್ವಲ್ಪ ಹೇಳ್ತಾರೆ.
ಇಷ್ಟು ಜನಗಳಲ್ಲಿ ಯಾರು ಹೋಗ್ತೀರಾ ದ್ವಾರಕೆಗೆ ಕೃಷ್ಣ ಪರಮಾತ್ಮನ ಕರ್ಕೊಂಬರೋಕ್ಕೆ? ಒಬ್ಬರು ಜಗ್ಲಿಲ್ಲ. ನಿಗ್ರಹ ಅನುಗ್ರಹ ಸಂಪನ್ನರೆನಿಸಿಕೊಂಡಂಥ ಕಣ್ಣು ಮಹರ್ಷಿಗಳು ತಟ್ಟನ ಮೇಲ್ಕಿದ್ದ ನಾನು ಹೋಗ್ತೀನಿ, ಆ ಗೋವಿಂದನನ್ನ, ಆ ವಿಠ್ಠಲನನ್ನ, ಆ ನಾರಾಯಣನನ್ನ ನಾನು ಕರ್ಕೊಬರ್ತೀನಿ, ನನಗಾಜ್ಞೆ ಕೊಡಿ ಎಂದಾಗ ಎಲ್ಲರೂ ಒಪ್ಪಿದರಂತೆ. ಮಹರ್ಷಿ ಕಣ್ವರೇ ಹೋಗಲಿ ದ್ವಾರಕೆಗೆ ಎಂದಾಗ ಆ ಬದರಿಕಾಶ್ರಮವನ್ನು ಬಿಟ್ಟು ದ್ವಾರಕೆ ಕಡೆ ಪ್ರಯಾಣ ಮಾಡುತ್ತಾ ಇದ್ದಾರೆ. ಕೃಷ್ಣ ಜನಾರ್ದನ, ಕಲ್ಲಲ್ಲಿ ಮುಳ್ಳಲ್ಲಿ ಎಲ್ಲೆಲ್ಲಿಯೂ ನೀನಿದ್ದೀಯಂತೆ, ನನ್ನ ಕಣ್ಣಿಗೆ ಯಾಕೋ ಗೋಚರವಾಗ್ತಾ ಇಲ್ವಪ್ಪ. ಕೃಷ್ಣ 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 ಜಯತು ಜಯ ವಿಠಲ, ನಿನ್ನ ನಾಮವೋ ಶಾಂತಿಧಾಮವೋ ಸೌಖ್ಯಧಾರಾಮ. ಆ ಜಯತು ಜಯ ವಿಠಲ. ಜನಾರ್ದನ ವಾಸುದೇವ ಪಾವನಾಂಗ ಪಂಡರಿನಾಥ ಪಾದ ಸೇವಾ ಪುಣ್ಯವನೀತ. ಆ ಪಾವನಾಂಗ ಪಂಡರಿನಾಥ ಪಾದ ಸೇವಾ ಪುಣ್ಯವನೀತ, ಎಲ್ಲವೂ ನೀನಯ್ಯ ಅನ್ಯವೂ ಇಲ್ಲಯ್ಯ, ಎಲ್ಲವೂ ನೀ ನಮ್ಮ ಭಾಗ್ಯವಯ್ಯ ಪಾಂಡುರಂಗ ಪಾಂಡುರಂಗ. ಆ ಜಯತು ಜಯ ವಿಠಲ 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 ಪಾಂಡುರಂಗ ಜಯ ಗರಿ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ಜಯ ಗರಿ ವಿಠಲ ಪಾಂಡುರಂಗ ವಿಠಲ.